ಪೇಪರ್ನಲ್ಲಿ, ಪತ್ರಿಕೆಯಲ್ಲಿ ಪ್ರಕಟವಾದಾಗ ಹಲವಾರು ಕವಿತೆಗಳು ಬಂದಿದ್ದವು. ಅದರಲ್ಲಿ ನಾವು ಇಪ್ಪತ್ತು ಕವಿಗಳನ್ನು ಆಯ್ಕೆ ಮಾಡಿದ್ದೇವೆ ಮತ್ತು ಅವಗಳ ಅವರ ಕವಿತೆಗಳು ಇವತ್ತು ಅವರು ನಮ್ಮ ಮುಂದೆ ವಾಚಿಸಲಿಕ್ಕೆ ಇದ್ದಾರೆ. ಅದೇ ರೀತಿಯಲ್ಲಿ ನಿರಂಜನ್ ಜೈನ್ ಕುದ್ಯಾಡಿ ಅನ್ನುವಂಥವರು ಎಕ್ಸೆಲ್ ಕಾಲೇಜಿನ ಮೇಲೆ ಒಂದು ಪ್ರೀತಿ ಅಭಿಮಾನವನ್ನು ಇಟ್ಟುಕೊಂಡು ಇವತ್ತು ಎಕ್ಸೆಲ್ ವಿದ್ಯಾಸಂಸ್ಥೆಗೆ ಒಂದು ಕವನವನ್ನು ಬರೆದು ಕಳುಹಿಸಿದ್ದಾರೆ. ಅವರ ಅನುಮತಿಯ ಮೇರೆಗೆ ನಿಮ್ಮ ಮುಂದೆ ಈ ಒಂದು ಕವನವನ್ನು ವಾಚಿಸಿ ಈ ಒಂದು ಕಾರ್ಯಕ್ರಮವನ್ನು ಆರಂಭ ಮಾಡಲಿದ್ದೇವೆ. ವಿಶೇಷವಾದಂತಹ ಎಕ್ಸೆಲ್ನ ಅಭಿಮಾನಿಯೂ ಕೂಡ ಹೌದು ನಿರಂಜನ್ ಜೈನ್ ಅನ್ನುವಂಥವರು. ಸ್ವರ್ಗ ಸೋಪಾನವಿದು ಎಕ್ಸೆಲ್ ಕಾಲೇಜು, ಸ್ವರ್ಗ ಸೋಪಾನವಿದು ಎಕ್ಸೆಲ್ ಕಾಲೇಜು. ತುಳುನಾಡ ಮಣ್ಣಿನಲ್ಲಿ ಬಿದ್ದಿತೊಂದು ಬೀಜ, ತುಳುನಾಡ ಮಣ್ಣಿನಲ್ಲಿ ಬಿದ್ದಿತೊಂದು ಬೀಜ, ಹನಿದಾರೆಯನ್ನು ಸೆಲೆದಪ್ಪಿ ಮೊಳಕೆ ಒಡೆಯಿತು, ಹನಿದಾರೆಯನ್ನು ಸೆಲೆದಪ್ಪಿ ಮೊಳಕೆ ಒಡೆಯಿತು, ಸಸಿಯಾಗಿ ಗುರುವಾಯನಕೆರೆಯಲ್ಲಿ ಬೆಳೆಯಲಾರಂಭಿಸಿತು. ಅದುವೇ ಎಕ್ಸೆಲ್ ಕಾಲೇಜೆಂದು ನಾಮಾಂಕನವಾಯಿತು, ಅದುವೇ ಎಕ್ಸೆಲ್ ಕಾಲೇಜೆಂದು ನಾಮಾಂಕನವಾಯಿತು. ಸುಮಂತನ ಆರೈಕೆ ಪಡೆಯಿತು ಆ ಸಸಿ ಎಕ್ಸೆಲ್ ಹಗಲಿರುಳಿನ ಭೇದವರಿಯದ ತೋಟಗಾರನ ಕೈಚಳಕದಿ. ಸಸಿ ಬೆಳೆದು ಹೆಮ್ಮರವಾಗಿ ರೆಂಬೆ ಕೊಂಬೆಗಳ ಚಾಚಿದೆ, ಸಸಿ ಬೆಳೆದು ಹೆಮ್ಮರವಾಗಿ ರೆಂಬೆ ಕೊಂಬೆಗಳ ಚಾಚಿದೆ, ಬಾ ಜ್ಞಾನದಾಯಿಯೇ ನನ್ನ ನೆರಳಲ್ಲಿ ತಂಗಿಕೋ ಎಂದಿತು ವೃಕ್ಷ, ಬಾ ಜ್ಞಾನದಾಯಿಯೇ ನನ್ನ ನೆರಳಲ್ಲಿ ತಂಗಿಕೋ ಎಂದಿತು ವೃಕ್ಷ. ಇದು ಅಂತಿಂತ ಕಾಲೇಜಲ್ಲ ಸರಸ್ವತಿಯ ವರಪುತ್ರನಾಗಿ, ಇದು ಅಂತಿಂತ ಕಾಲೇಜಲ್ಲ ಸರಸ್ವತಿಯ ವಿದ್ಯಾಪುತ್ರನಾಗಿ ವಿದ್ಯಾಕಾಶಿಯಾಗಿ ಬೆಳಗುತ್ತಿದೆ ಎಕ್ಸೆಲ್ ಕಾಲೇಜು, ವಿದ್ಯಾಕಾಶಿಯಾಗಿ ಬೆಳಗುತ್ತಿದೆ ಎಕ್ಸೆಲ್ ಕಾಲೇಜು. ಬರುವವರಿಗೆ ಬರವಿಲ್ಲ, ಇದ್ದವರಿಗೆ ಕೊರತೆ ಇಲ್ಲ, ಬರುವವರಿಗೆ ಬರವಿಲ್ಲ, ಇದ್ದವರಿಗೆ ಕೊರತೆ ಇಲ್ಲ. ವಿದ್ಯಾರ್ಥಿಗಳಿಗಿದು ನಲಂದ ವಿದ್ಯಾಲಯವೇ ಆಗಿದೆ, ವಿದ್ಯಾರ್ಥಿಗಳಿಗಿದು ನಲಂದ ವಿದ್ಯಾಲಯವೇ ಆಗಿದೆ. ಇಂದು ಅಕ್ಷರೋತ್ಸವದ ಕಳೆ ಸಂಭ್ರಮವಿಲ್ಲಿ, ಇಂದು ಅಕ್ಷರೋತ್ಸವದ ಕಲೆ ಸಂಭ್ರಮವಿಲ್ಲಿ, ಅದರಿಲ್ಲಿ ಅನುದಿನವೂ ಮೊಳಗುತ್ತಿದೆ ಅಕ್ಷರದ ಉತ್ಸವ, ಅದರಿಲ್ಲಿ ಅನುದಿನವೂ ಮೊಳಗುತ್ತಿದೆ ಅಕ್ಷರದ ಉತ್ಸವ. ಸುಮಂತನ ಸುಬುದ್ಧಿಯ ಫಲವೇ ಎಕ್ಸೆಲ್ ಸಾಧನೆ, ಸುಮಂತನ ಸುಬುದ್ಧಿಯ ಫಲವೇ ಎಕ್ಸೆಲ್ ಸಾಧನೆ. ಸಾಧಕರಿಗಿದು ಜ್ಞಾನದಾಯಿಗಳಿಗಿದು ಸ್ವರ್ಗ ಸೋಪಾನವಾಗಿದೆ, ಸಾಧಕರಿಗಿದು ಜ್ಞಾನದಾಯಿಗಳಿಗಿದು ಸ್ವರ್ಗ ಸೋಪಾನವಾಗಿದೆ. ಎಂಥ ಅದ್ಭುತವಾದಂತಹ ಕವನ. ಎಕ್ಸೆಲ್ ಮೇಲಿನ ಅವರ ಅಭಿಮಾನ ಪ್ರೀತಿ ಅನ್ನುವಂಥದ್ದು ಅವರ ಕವನದ ಮೂಲಕ ನಮಗೆ ಇಲ್ಲಿ ಗೋಚರವಾಗ್ತಾ ಇದೆ. ತಾವೆಲ್ಲರೂ ಕೂಡ ತಟ್ಟಿ ಕೈ ಚಪ್ಪಾಳೆ ತಟ್ಟುವುದರ ಮೂಲಕ ಅವರ ಕವಿತೆಯನ್ನು ಗೌರವಿಸಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ. ಈಗ ಈ ಒಂದು.